Alright, so magic ಇವಾಗ ನಡೆಯಕ್ ಹೋಗ್ತದೆ. Everyone's eyes towards the stage, guys.
Hello Hello, ಇಷ್ಟೊತ್ತು ಸ್ವಲ್ಪ ಜಾಸ್ತಿ ಧೈರ್ಯ ಇತ್ತು, ಈಗ ಸ್ವಲ್ಪ ಇದಾಗ್ತಾ ಇದೆ ಸರ್. ಮೊದಲನೇದಾಗಿ ನಿಮ್ಮ ದೊಡ್ಡ ಅಭಿಮಾನಿ ಸರ್. ನನ್ನ ನೇಮ್ ಬಂದು Magic Ranga ಅಂತ. ಸೊ ಒಂದು ಪುಟ್ಟ ಮ್ಯಾಕ್ಸ್ ಮ್ಯಾಜಿಕ್ ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್. ಒಂದ್ ನಿಮಿಷ ಇಲ್ಲಿ ಬರ್ಬೋದಾ ಸರ್? ಓಕೆ, ಎಸ್. ನೋಡಿ ಸರ್, ಇದು ಮೈಂಡ್ ರೀಡಿಂಗ್ ಅಂತ. ಆಲ್ಮೋಸ್ಟ್ ಆಲ್ ನಿಮ್ಮ ಮೈಂಡ್ ನ ಯಾರು ರೀಡ್ ಮಾಡಕ್ಕಾಗಲ್ಲ, ಯಾಕೆಂದ್ರೆ ನೀವು ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ ಎಲ್ಲರ ಮೈಂಡ್ ರೀಡ್ ಮಾಡ್ಬಿಟ್ಟಿದ್ದೀರಾ. ಬಟ್ ನೀವ್ ಏನ್ ಚೂಸ್ ಮಾಡ್ತೀರಾ ಅನ್ನೋದನ್ನ ಆಲ್ರೆಡಿ ನಾನು ಬರ್ಕೊಂಡ್ ಬಂದಿದ್ದೀನಿ ಸರ್. ಸೊ ಈ ಪ್ರಿಡಿಕ್ಷನ್ ನ ಮಂಜು ಬ್ರದರ್ ಹತ್ರ ಇಲ್ಲಿ ಇಡ್ತಾ ಇದ್ದೀನಿ. ಸೊ ಸರ್, ಈಗ ನನ್ನ ಹತ್ರ ಇಲ್ಲಿ ಒಂದಷ್ಟು ಚಿಟ್ಸ್ ಗಳಿದೆ ಸರ್, ಒಂದಷ್ಟು ಒಂದಷ್ಟು ಚಿಟ್ಸ್ ಗಳಿದೆ. ಯಾವ್ದಾದ್ರು ಒಂದು ಮೂರ್ ಚಿಟ್ಸ್ ನ ತಗೊಳ್ಳಿ ಸರ್ ತಾವು. ಮೂರು, three, one two three. Okay, ಅದನ್ನ ಓದಿ ಸರ್. ಆ ಮಾಣಿಕ್ಯ, ಮಾಣಿಕ್ಯ. ಸೊ ಕೋಟಿಗೊಬ್ಬ, ಕೋಟಿಗೊಬ್ಬ, ವೀರ ಮದಕರಿ. ಅಣ್ಣ, ಇದ್ರಲ್ಲಿ ಏನ್ ಅರ್ಥ ಆಗುತ್ತೆ ಅಂದ್ರೆ ನೀವು ಮಾಡಿರೋ ಎಲ್ಲಾ ಫಿಲಮ್ದು ಇಲ್ಲಿ ಚಿಟ್ಸ್ ಇದೆ ಅಂತ ಅರ್ಥ ಆಗುತ್ತೆ. ಬಟ್ ಅಷ್ಟು ಫಿಲಮ್ ಅಲ್ಲಿ ನೀವು ಒಂದೇ ಫಿಲಮ್ ಚೂಸ್ ಮಾಡ್ತೀರಾ, ಬಟ್ ಯಾವ್ದು ಅಂತ ಗೊತ್ತಿಲ್ಲ. ಬಟ್ ನಾನು ಆಲ್ರೆಡಿ ಬರ್ದಿಟ್ಟಿದ್ದೀನಿ, ಆಲ್ರೆಡಿ ಮಂಜು ಅವ್ರ ಹತ್ರ ಕೊಟ್ಬಿಟ್ಟಿದ್ದೀನಿ. ನೀವ್ ಯಾವ್ದಾದ್ರು ಚೂಸ್ ಮಾಡ್ಬೋದು, ಬಟ್ ಒಂದೇ ಚೂಸ್ ಮಾಡ್ತೀರಾ. ಚೆನ್ನಾಗಿ ಅದನ್ನ ಮಿಕ್ಸ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಎಸ್ ಅಣ್ಣ, ನೀವ್ ಯಾವ್ದಾದ್ರು ಚೂಸ್ ಮಾಡಿ, ಬಟ್ ನೀವು ಚೂಸ್ ಮಾಡೋದು ಒಂದೇ ಸಿನಿಮಾ ಹೆಸರು. ಅದು ಆಲ್ರೆಡಿ ನಾನು ಕೊಟ್ಬಿಟ್ಟಿದ್ದೀನಿ. ಓಕೆ, ಎಸ್, ನೀವೇ ನಿಮ್ ಬಾಯಾರ ಹೇಳ್ಬಿಡ್ಬೇಕಣ್ಣ ಯಾವ್ದು ಚೂಸ್ ಮಾಡಿದೀರಾ ಅಂತ. ಮ್ಯಾಕ್ಸ್. ಸೊ ಐದ್ ನಿಮಿಷಕ್ ಮುಂಚೆನೆ ಇಲ್ಲೇನೋ ಮೈಂಡ್ ರೀಡಿಂಗ್ ಅಲ್ಲಿ ಪ್ರಿಡಿಕ್ಟ್ ಮಾಡಿದೆ, ಇದನ್ನೇ ಚೂಸ್ ಮಾಡ್ತಾರೆ ಅಂತ ಹೇಳಿದ್ದೆ ಅಣ್ಣ. ಇದು ಅಲ್ಲಿದೆ, ಆ ಅಭಿಮಾನಿಗಳಿಗೆಲ್ಲ ಒಂದ್ಸರಿ ನೀವು ತೋರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
Yes, we have the movie poster, everybody. Yes.
So boss ನ ಮೀಟ್ ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ರು ಗಿಫ್ಟ್ ತಗೊಂಡ್ ಬರ್ತಾರೆ. ಸೊ ಹಾಗೆ ನಾನು ಕೂಡ ಒಂದ್ ಗಿಫ್ಟ್ ತಂದಿದ್ದೀನಿ, ಬಾಸ್ ಕೊಡೋಣ ಅನ್ಬಿಟ್ಟು. ಅಣ್ಣ, ಈ ಗಿಫ್ಟ್ ಕೊಡೋಣ ಅನ್ಬಿಟ್ಟು ತಂದಿದ್ದೀನಿ ನಿಮ್ಗೆ. ಇದ್ರೊಳಗಡೆ ಏನೋ ಬರ್ದಿದೆ. ಓಕೆ, ಸೊ ನನ್ನ ಹತ್ರ ಇಲ್ಲೊಂದು ಎಂಪ್ಟಿ ಬೌಲ್ ಇದೆ. ಈ ಖಾಲಿ ಬೌಲ್ ಒಳಗಡೆ ಆ ಗಿಫ್ಟ್ ಹಾಕ್ತಾ ಇದ್ದೀನಿ. ಆ ಗಿಫ್ಟ್ ನ ಇಲ್ಲಿ ಮರ್ಜ್ ಮಾಡ್ತಾ ಇದ್ದೀನಿ. ಒನ್ ಟೂ ತ್ರೀ ಚೂ ಮಂತಾರಂದ್ರೆ ಸಾಕು, ಆ ಗಿಫ್ಟ್ ಒಂದು ದೊಡ್ಡ ಗಿಫ್ಟ್ ಆಗಿದೆ. ಸೊ ಆ ಗಿಫ್ಟ್ ನ ನಾನು ನಿಮಗ್ ಕೊಡ್ಬೇಕು ಅಂತ ಅನ್ಕೊಂಡಿರೋದು.
Wow, wonderful ರಂಗ ಅವರೇ.
Wow. So ಇದು ಬರೀ ಅಣ್ಣನ ಕೈಯಲ್ಲ, ನಮ್ಮ ಆರ್ಟಲ್ಲೂ ಇದೆ, ಇಲ್ಲಿರೋ ಪ್ರತಿಯೊಬ್ಬರ ಆರ್ಟಲ್ಲೂ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Check one two one two volume.
ಸೊ ಅಣ್ಣ, ಒಂದೇ ಒಂದು ರಿಕ್ವೆಸ್ಟ್, ಒಂದೇ ಒಂದು ನಿಮ್ ಸೈನ್ ಬೇಕು.
ವಾ, ಬರ್ಲಿ ಎಲ್ಲ ನಮ್ಮ ಕಿಚ್ಚ ಅಭಿಮಾನಿಗಳೇ. ಸೊ max movie December ಇಪ್ಪತ್ತೈದು ರಿಲೀಸ್ ಆಗ್ತದೆ. ಸೊ ರೈಟ್ ನಾವು ಮ್ಯಾಜಿಕ್ ಕೂಡ ನಡೆದಿದೆ. So well, thank you so much Magic Ranga, you are wonderful, thank you.
ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ thanks ಹೇಳ್ತಾ ಇದ್ದೀನಿ ಅಣ್ಣ. ಎಲ್ರೂ ಕಾಯ್ತಾ ಇದ್ದೀವಿ, ನಿಮ್ ಪ್ರೀತಿಗೆ ಕಟ್ಟಬೇಕಾಗಿಲ್ಲ ಯಾವುದೇ ರೀತಿ ಟ್ಯಾಕ್ಸ್. ನೀವಿದ್ರೆ ಕರ್ನಾಟಕ ಫುಲ್ ರಾಕ್ಸ್. ಇಡೀ ಅಭಿಮಾನಿಗಳೆಲ್ಲ ಕಾಯ್ತಾ ಇರೋದಂದ್ರೆ ಸಿನಿಮಾ Max. Thanks ಅಣ್ಣ.
Wonderful wonderful ರಂಗ ಅವರೇ, thank you.
so thanks to ನಮ್ಮ ಚಕ್ರವರ್ತಿ ಸರ್ಗೆ.
ನೀವು ಬಂದು ತುಂಬಾ ಖುಷಿ ಆಯ್ತು.
Thank you, thanks ma'am.
Thank you, thank you ರಂಗ ಅವರೇ. ಸೊ ಟೀಸರ್ ಎಷ್ಟು ಜನ ನೋಡಿದಿರಪ್ಪ?